ಸೌಕರ ನಮಸ್ಕಾರ, ಹೇಗಿದ್ರಿ ಎಲ್ಲರೂ? ಆರಾಮದಿರ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಅಥಣಿ ಕುರಿ ಸಂತೆಗೆ. ಅಥಣಿ ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ, ನನ್ನ ಹಿಂದೆ ಗೇಟ್ ಐತಿ APMCದ, ಅಥಣಿ APMCದ. ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದದ ಅಂತಂದು ಹೇಳಿ ಚೆಕ್ ಮಾಡೋಣ ಅಂತ ಬರ್ರಿ. ಸಖತ್ತಾಗೈತೆ ನೋಡ್ರಿ ಇದು ಮರಿ, ಎರಡು ಮರಿ ಸಖತ್ತಾಗೈತಿ. ಸೌಜತ್ ಜಾತಿದಿದೆ. ಬ್ರೀಡರ್ ಅಂತೂ ತುಂಬ ಸಖತ್ತಾಗೈತೆ ನೋಡಿ ಕ್ವಾಲಿಟಿ ವೈಸ್. ಅದ್ರದ್ದು ಅಣ್ಣ ಏನು ಹೇಳಿ ಅಣ್ಣ ವ್ಯಾಪಾರ ಅದಕ್ಕೆ?
ಅದಕ್ಕೆ
ಇದ್ದ ಅದ್ರ ಜೊತೆ ಎರಡು ಹಾಂ ಹಾಂ 28,000ನಾ?
ಅವ್ರಿ 28,000.
ಒಟ್ಟು ಮೂರು
ಹಾಂ,
28,000 ನೋಡ್ರಿ. ಇದು ಬ್ರೀಡರ ಮೇಲ ಫಿಮೇಲ್ ರೀ? ಇದು ಬ್ರೀಡರ್ ಏನ್ರಿ?
ಬಿಲ್ಡರ್ ರೀ. ಮೇಲ್ ಐತಿ.
ಮೇಲ್ ಐತಾ? ಮತ್ತು ಅವು ಎರಡು ಅದ್ರದ್ದು ಮರಿನಾ?
ಹಾಂ, ಅದ್ರ ತಾಯಿ ಇದು.
ಅದ್ರ ತಾಯಿ ಇದೇನ್ರಿ? ಅದ ಸೌಜತ್ ಎಲ್ಲಿ ಮಹಾರಾಷ್ಟ್ರದಾಗ ತೊಗೊಂಡಿದ್ರಿ? ಎಲ್ಲಿ ತೊಗೊಂಡಿದ್ರಿ ಇದು?
ಅದ ಇಲ್ಲೇ ಕರ್ನಾಟಕದಾಗ ನಮ್ಮ ದೋಸ್ತನ ಅಂತ ತಗೊಂಡು.
ದೋಸ್ತನ ಕಡೆ ತೊಗೊಂಡಿದ್ರನ್ರಿ? ಇದು ಗಬ್ಬದ?
ಅವು ಗಬ್ಬದ, ಇದು jawari ಇದೆ.
ಇದು jawari ಬಿಟ್ರಿ. ಇದು ಸಖತ್ತಾಗೈತೆ ನೋಡ್ರಿ. ಆಲ್ಮೋಸ್ಟ್ ನಾನು ನಿಮಗೆ ಹೇಳಿದೆ ಅಂದ್ರೆ ಈ ಸಂತೆಗೆ ನಿಮಗೆ ಒಂದರ moli ಜಾಸ್ತಿ ಪ್ರಿಫರ್ ಆಗುತ್ತಾ, ಅದು ಬಿಟ್ಟರೆ ನಿಮಗೆ ಮೇಕೆ, ನಾಟಿ ಮೇಕೆ, ಮತ್ತು ಅದರಲ್ಲಿ ನಿಮಗೆ ಮಹಾರಾಷ್ಟ್ರ ಬಾರ್ಡರ್ದು ನಿಮಗೆ ಮೇಕೆ ಇಲ್ಲಿ ಸಿಗುತ್ತೆ ಉಸ್ಮಾನಾಬಾದ್. ಯಾಕಂದ್ರೆ ಅಥಣಿ ನಿಮಗೆ ಹತ್ತಿರ ಆಗತ್ತೆ ಇಲ್ಲಿಂದ ಮಹಾರಾಷ್ಟ್ರ ಬಾರ್ಡರ್. ಇಲ್ಲಿಂದ ನಿಮಗೆ ಆಲ್ಮೋಸ್ಟ್ ಇಲ್ಲಾಂದ್ರೂ ಜತ್ ಸಂತಿ, ಆಮೇಲೆ ಆಟ್ಪಾಡಿ ಅವು ಎಲ್ಲ ಸಮೀಪ ಆಗುತ್ತೆ ಇಲ್ಲ. ಸೊಗರ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್. ಚೆನ್ನಾಗಿ ಸರ್, ಆರಾಮ.
ಆರಾಮಿದ್ದೀರಿ? ಸೊಗರ ನಿಮ್ಮ ಹೆಸರು?
ಅಲ್ತಾಫ್ ನದಾಫ್.
ಅಲ್ತಾಫ್ ನದಾಫ್. ಯಾವ ಯಾವ ಸಂತಿ ಅಡ್ಡಾಡ್ತೀರಿ ಸರ್?
ಮಿರಜು, ಅಟ್ಪಾಡಿ, ಸಾಂಗೋಲ, ಮುದೋಳು, ಜತ್ ಎಲ್ಲ ಎಲ್ಲ.
ಸಾಂಗೋಳ, ಮತ್ತು ರೀ ಜತ್ ಸಂತಿ, ಮುದೋಳು ಎಲ್ಲ ಸಂತಿಗೆ ಅಡ್ಡಾಡ್ತೀರಿ. ಒಟ್ಟು ಏಸ್ ಮರಿ ಅದಾವ ಸೊಗರ ಇವು?
ಇವು ಒಟ್ಟು 40.
ಎಲ್ಲ ಫಿಮೇಲ್ ಏನ್ರಿ?
ಹಾಂ, ಎಲ್ಲ ಫೇಮಸ್.
ಫಿಮೇಲ್. ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ಅಣ್ಣ, ಇವು 8,000 9,000 ಹಿಂಗೆ ಇದಾವೆ.
8,000 9,000 ಒಟ್ಟು ತೊಗೊಂಡಂಗೆ ಐತ್ರಿ.
ಹಾಂ, ತೊಗೊಂಡೈತಿ ಮಾಲ್ ನೋಡಿ.
ಸಿಂಪಲ್ ಎಲ್ಲ ಗಬ್ ಅದಾವ ಹೆಂಗೆ ರೀ?
ಏ ಮಿಕ್ಸ್ ಮೀಡಿಯಮ್ ಅದಾವನ.
ಮೀಡಿಯಮ್ ಅದಾವ ಸರ್, ಮಿಕ್ಸ್ ಅದಾವ.
ಗಬ್ಬ ಅದಾವೆ, ಒಂದು ಗಬ್ಬಿಲ್ಲ, ಹಿಂಗೆಲ್ಲ.
ಓಕೆ ಓಕೆ ಓಕೆ. ಒಟ್ಟ ಏಸ್ ಅದಾವ ಅಂದ್ರಿ ಮರಿ ಇವು?
40 ಅದಾವ.
40 ಅದಾವ ರೀ, 40 ಅದಾವ ರೀ. ಯಾರಿಗಾದ್ರೂ ಬೇಕಾಗಿತ್ತಂತಂದು ಹೇಳಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇಲ್ಲಿಂದ ಅವರು ಟ್ರಾನ್ಸ್ಪೋರ್ಟ್ನು ಕೂಡ ಮಾಡಿಕೊಡ್ತಾರೆ ನಿಮಗೆ. ಬೆಂಗಳೂರು ಆಯಿತು, ಮೈಸೂರು ಆಯಿತು, ಯಾಕಂದರೆ ಎಲ್ಲ ಕಡೆಯಿಂದ ಸಂತೆ ಅಡ್ಡಾಡ್ತಾರೆ ಅವರು. ನಿಯರ್ ಬೈ ಮಹಾರಾಷ್ಟ್ರದ, ನಿಮಗೆ ಮಹಾರಾಷ್ಟ್ರ ಕಡೆದ ಮಾಲ್ ನಿಮಗೆ ಸಸ್ತದಾಗಿ ಸಿಗ್ಬೋದು. ಸೊ ಹಾಗಾದ್ರೆ ನಿಮ್ಮ ನಂಬರ್ 8856882650.
8856 88 2650.
Thank you sir. ಒಳ್ಳೆ ಕ್ವಾಲಿಟಿದಾಗ ಐತೆ ನೋಡ್ರಿ. ಮಟನ್ ಪರ್ಪಸ್ಗೋಸ್ಕರ ಯಾರಾದರೂ ನಾಟಿ ಪ್ರಿಫರ್ ಮಾಡ್ತೀರಂತಂದ್ರೆ ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಮಾಲ್ ಮಾತ್ರ ತುಂಬ ಚೆನ್ನಾಗದಾವ, ಸೂಪರ್ ಆಗೈತೆ. ಇಲ್ಲಿನೂ ಕೂಡ ಬ್ಯಾಚ್ ಚೆನ್ನಾಗೈತೆ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಒಂದನ್ ಈಕ್ವಲ್ ಬ್ಯಾಚ್ ಐತಿದ, ಈಕ್ವಲ್ ಬ್ಯಾಚ್ ಐತಿ. ಒಟ್ಟು ಏಸ್ ಮರಿ ಅದಾವ ಸೌಕರ್ಯ ಇವು?
ಹೋರಿ.
ಏಸ್ ಅದಾವ್ರಿ ಇವು?
10 ಅದಾವ್ರಿ.
10 ಅದಾವೇನ್ರಿ? ಎಲ್ಲ ಗಂಡ ಅದಾವ?
8 ಗಂಟೆ ಅದಾವ್ರಿ, 7 ಗಂಟೆ ಅದಾವ, 3 ಗಂಟೆ ಅದಾವ್ರಿ.
ಹಾಂ, 3 ಹೆಣ್ಣು ಅದಾವು. ಏನು ಹೇಳಿರಿ ವ್ಯಾಪಾರ? ವ್ಯಾಪಾರ ಏನು ಹೇಳಿರಿ?
ಅದೇ
ಕಿಮ್ಮತ್ ಗಿದ್ ಸಂಗಿತ್ಲೆಲ್ಲ? ಹಾಂ, ವ್ಯಾಪಾರ ಏನು ಹೇಳಿದಿರಿ?
ಕಿಮ್ಮತ್ತ 7.5 ಹೇಳೇನ್ರಿ.
ಕಿಮ್ಮತ್ತ 7.5 ಹೇಳಿದಿರಿ. ಯಾರು ಬೇಡ ಹೋಗಿದ್ರಿ ಸೌಕರ? ಎಲ್ಲಿವರೆಗೂ?
6,000 6.5 ಬಿಡ್ರಿ.
6,000 6,500 ಬೇಡ ಆತರ. ಯಾವ ಸಂತಿಗೆ ಅಡ್ಡಾಡ್ತೀರಿ? ಯಾವ ಸಂತಿಗೆ ಅಡ್ಡಾಡ್ತೀರಿ?
ಜಾತಿ ಅಥಣಿ, ಜಾತಿ ಅಥಣಿ.
ಆತನಿ ಜತೆಯಲ್ಲೇ ಮಹಾರಾಷ್ಟ್ರ ಬಾರ್ಡರ್ ರೀ. ಇಲ್ಲಿಂದ ಜತೆ ಎಷ್ಟು ಕಿಲೋಮೀಟರ್ ಆಗತ್ತ?
30 ಕಿಲೋಮೀಟರ್.
30 ಕಿಲೋಮೀಟರ್. ಆಟ್ಪಾಡಿ ದೂರ ಐತೇನ್ರಿ?
ಅಟ್ಪಾಡಿ ದೂರ ಐತ್ರಿ.
ಸರಿ, ಮತ್ತೆ ಯಾವ ಸಂತೆ ಅಡ್ಡಾಡ್ತೀರಿ? ಮತ್ತೆ ಇಷ್ಟ ಮುದೋಳಕ್ಕ, ರಾಯಬಾಗ ಇಲ್ಲ, ಬರೀ ಇಷ್ಟ.
ಬಾರ್ತಾವೇನ್ರಿ ಮೊದಲು ಬರ.
ಇದು ಬಾರ್ಡರ್ ಏರಿಯಾ ಅಷ್ಟ, ಎರಡ ಸಂತೆ. Thank you.
ಮನಿಗೆ ಬರ್ತೀರಿ ನೀವು, ಹೊಳ್ ಕಳ್ಕಲ್ಲ ನಾನು
ಏ ಅಷ್ಟು ಗಂಡದ ನಾವು
ಎರಡು ಹೆಣ್ಣು ಮಾಡಿದ
ಎರಡು ಹೆಣ್ಣು ಮರಿ ಅದಾವ. ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ನಡ್ದವ್ರು.
ಹ್ಞೂ, ಹಾಂ, ಎಷ್ಟಕ್ಕ?
ಈಗ ನಡ್ದವ್ರಲ್ಲ. 6,000 ಸಂಬರ್ಲಿ.
6,000 ಅಂದ್ರೆ 6,000 ರೂಪಾಯ್ದಂಗೆ ವ್ಯಾಪಾರ ನಡೆದತ್ತ. 6 6.25ಕ್ಕ,
ಎಲ್ಲ ಅಲ್ಲೇ ಬಿಟ್ಟನ ಇದು.
6.25ಕ್ಕ, ಅದು 6ಕ್ಕ
7,000 ಹೇಳ್ಯಾನವ.
7,000 ರೂಪಾಯ್ದಾಗ ಬೇಡ ಆತಾರ ಕೊಡವಲ್ರ. ಒಟ್ಟು 10 ಐತೆ ನೋಡ್ರಿ. ಇದ್ರಾಗ 2 ಫಿಮೇಲ್ ಅದಾವಂತ, ಉಳ್ಕಿದೆಲ್ಲ ಮೇಲ್ ಅದಾವ ನೋಡ್ರಿ, ಗಂಡು ಮೇಕೆ.
ಗಾಡಿ ಹೋಗಿ ಕರ್ಕೊಂಡು ಇಲ್ಲ, ನೀವು ಮಾರ್ತೀರಿ ಗಿರಿಗಿದ್ರ ಹೇಳ್ತೀನಿ ನಾವು. ಏ ಗಬ್ರ ಏ ನೋಡ್ಕೊ, ಏನ್ ಮನೆ.
ಬ್ಯಾಚ್ ನೋಡ್ರಿ, ಸಖತ್ತಾಗೈತಿ ಇದು. ಆದರೆ ಇದ್ರೂ ಕೂಡ ಆಲ್ಮೋಸ್ಟ್ ಎಲ್ಲ ಮಿಕ್ಸ್ ಅದಾವು. yalaga, kenguri, jawari ಎಲ್ಲ ಮಿಕ್ಸ್ ಅದಾವು. ದಕ್ಕನಿ Breed ಕೂಡ. ನನ್ನ ಪ್ರಕಾರ ಇದೆ ಎಲ್ಲ 2.5-3 ತಿಂಗಳದ ಮರಿನೂ ಅದಾವು. ಇದು ನೋಡ್ರಿ, ಸಣ್ಣದೈತಿ ಇದು, ಹಾಲು ಕುಡಿ ಅಂತ ಮರಿ. ಇದು ಒಂದು ಸ್ವಲ್ಪ ದೊಡ್ಡದದ. ಎಲ್ಲ ಮಿಕ್ಸ್ ಅದಾವು. ಸಗರ ಎಷ್ಟು ಅದಾವ ಮರಿ ಇವು?
ಬರೀ 50.
50 ಅದಾವ. ಏನು ಹೇಳಿರಿ ವ್ಯಾಪಾರ?
ಈ ವ್ಯಾಪಾರ 8600.
8600. ಯಾರು ಬೇಡೋಗಿದಾರ? ಬೇಡೋಗಿದಾರ ಯಾರಾದರೂ? ಎಷ್ಟುವರೆಗೂ?
7.5.
7.5 ರಂಗ. ಇದ್ರಾಗ ಹೊಡಿಸ್ತಿಗಿದೆ ಅಂದ್ರೆ
ವಯಸ್ಸು ಕೇಳತ್ತಾರ 30 ಮರಿ.
30 ಮರಿ ಹೊಡಿಸ್ಕೊಳತ್ತಾರೆ.
ಹಲೋ ಮಾಮ ಬಂದಿ ಅದನಿಗೆ.
ಸರ್ ಒಟ್ಟು ಎಷ್ಟು ಕುರಿ ಅದಾವ ಇವು?
ಇವು 30 ಅವ್ರಿ.
30 30 ಅದಾವ ರೀ.
30 ಅವ್ರಿ. ಹಾಂ ರೀ.
30 ಮರಿ ಅದಾವ ನೋಡಿ. ಏನು ಹೇಳಿರಿ ವ್ಯಾಪಾರ?
ಹಾಂ ರೀ. ಇವೆಲ್ಲಕ್ಕೆಲ್ಲ 8 ಹಂಗೆ.
8.5 ಎಲ್ಲಕ್ಕೆಲ್ಲ.
ಹಾಂ ರೀ.
ಇದ್ರಾಗ ಹೊಡಿಸ್ತಿಗಿದೀವಿ ಅಂದ್ರೆ
ಹಂಗೆ 9 9 ಹಂಗೆ ರೀ.
9 ರಂಗ. ಎಲ್ಲ ಎಲ್ಲ jawari ಮಿಕ್ಸ್ ಅದಾವ. yalagaನೂ ಐತಿ, ಹಾಂ, kenguriನೂ ಅದ, jawariನೂ ಐತಿ.
ಹಾಂ ರೀ. ಹಾಂ ರೀ.
ದಕ್ಕನಿ Breed. ಎಷ್ಟು 2-3 ತಿಂಗಳು 3 ತಿಂಗಳದ್ದು ಮರಿ ಅದ ನೋಡ್ರಿ. ಸಖತ್ತಾಗಿದಾವ ಬ್ಯಾಚ್. ಸೊಗರ ಇವತ್ತು ನಾವು ಬಂದಿದ್ದ ಅಥಣಿ ಕುರಿ ಸಂತೆಗೆ. ಅಥಣಿ ಕುರಿ ಸಂತೆ ನಿಮಗೆ ಮಹಾರಾಷ್ಟ್ರ ಬಾರ್ಡರ್ ನಿಮಗೆ ಮಹಾರಾಷ್ಟ್ರ ಬಾರ್ಡರ್ ಅಂದರೆ ಜತ್ತ ಆಟ್ಪಾಡಿ ಹತ್ರ ಆಗತ್ತೆ. ಇದು ಕರ್ನಾಟಕದಾಗ ಬರುತ್ತಾ ಅಥಣಿ. ಇಲ್ಲ ಆಲ್ಮೋಸ್ಟ್ ನಿಮಗೆ ಈ ಥರ ಜಾತಿ ಮರಿ ಜಾಸ್ತಿ ಸಿಗ್ತಾವೆ ನೋಡ್ರಿ. moli ಈ ಥರ ಗಿಳಿ ಮುಖ ನೋಡ್ರಿ ಜಾಸ್ತಿ ನಿಮಗೆ ಸಿಗ್ಬೇಕಂತದ ಈ ಕಡೆ. ಅಣ್ಣ ಏನು ಹೇಳಿರಿ ವ್ಯಾಪಾರ? ಎಲ್ಲ ಹೆಣ್ಣದಾವನ್ರಿ?
ಹಾಂ.
ಏನು ಹೇಳಿರಿ ವ್ಯಾಪಾರ?
ಇಲ್ಲ ಅಲ್ಲ.
ಸಾವ್ಕಾರ ಎಲ್ಲ ಅದಾರನ್ರಿ? ಏನು ಹೇಳಿ ಸಾವ್ಕಾರ ವ್ಯಾಪಾರ?
12,000.
12,000. ಇಲ್ಲೇ ನಿಮ್ಗೆ ಜಾಸ್ತಿ ಅದ ಹೇಳಿದಲ್ಲ ನಿಮಗೆ, moli ಜಾಸ್ತಿ. ಅದು ಬಿಟ್ಟರೆ ನಮ್ಮ ಸೈಡ್ದ kenguri.
kenguri. ಆಮೇಲೆ ಜಾಸ್ತಿ ಅಂತಂದ್ರೆ ನಮ್ಮ jawari ಈ ಥರ ಮೇಕೆ, jawari ಮೇಕೆ ನಿಮಗೆ ಜಾಸ್ತಿ ಸಿಗುತ್ತಾ. ಈ ಸಂತಿಲಿ ಅಪರೂಪ ನಿಮಗೆ ಮಹಾರಾಷ್ಟ್ರ ಸೈಡ್ದು ಸೌಜತ ಸೈಡ್ ಉಸ್ಮಾನಾಬಾದ್ ಅಂತ ಕೂಡ ಬರ್ತಾವ.
ಇನ್ನ ತೊಡಿ ಹಿಂಗ್ ಮಾಡೋದ ಸೌಕರ ಅದ.
ಇವು ಮರಿ ಬ್ಯಾಚ್ ಚೆನ್ನಾಗೈತೆ ನೋಡ್ರಿ.
ಇನ್ನ ತೊಡಿ ಹಿಂಗ್ ಮಾಡೋದ.
Full white and black combination ಐತಿ. ಸೌಜತ್ನಾಗ ವ್ಯಾಪಾರ ಆಗತ್ತದ, ಸಖತ್ತಾಗೈತಿ. ಅಣ್ಣ ಏನು ಹೇಳಿ ವ್ಯಾಪಾರ? ಅವ್ರದ ಏನ್ರಿ ಅದನ್ನ? ಇದು ಮೂರು ಅವ್ರದ ಗಬ್ಬದವ. ಓನರ್ ಒಂದು ಸ್ವಲ್ಪ ಬ್ಯುಸಿ ಅದಾರ ರೀ ಅವ್ರು ಆ ಕಡೆ ಮರಿ ವ್ಯಾಪಾರದಾಗ. ಅಥಣಿ ಸಂತೆ ನಿಮಗೆ ಪ್ರತಿ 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 ನಿಮಗೆ ಇದು ಸಂಡೇ ಆಯ್ತಾರ ಸಂಡೇ ನಿಮಗೆ ಇದು ಸಂತೆ, ಭಾನುವಾರ, ಪ್ರತಿ ಭಾನುವಾರ ಇದು ಸಂತೆ ಇರುತ್ತೆ. ಬೆಳಗಿನ ಜಾವ ಆಲ್ಮೋಸ್ಟ್ 6:30 7 ಗಂಟೆಗೆ ಸಂತೆ ಸ್ಟಾರ್ಟ್ ಇದೆ. ಮರಿ ಎಲ್ಲ ಕೂಡಕ್ಕೆ ಸ್ಟಾರ್ಟ್ ಆಕ್ಕವ್ರಿ, ಕೂಡ್ಲಿಕ್ಕೆ ಸ್ಟಾರ್ಟ್ ಆಗ್ತಾವ. ಇದು ಕೂಡ ಬ್ಯಾಚ್ ಚೆನ್ನಾಗೈತೆ ನೋಡ್ರಿ. 2, 2.5 ತಿಂಗಳ 3 ತಿಂಗಳದ ಮರಿ ಅದಾವ.
ಸುಳ್ಳು ಯಾಕ? ಇದು ಆಗ್ರಿ ಇದು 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 ಆಗ್ರಿ ತೋರಿಸಿ ನಾಲ್ಕು ಮರಿ ಹಾಕ್ರ ನಾವು.
ಆದ್ರೆ ಕೊಂಬಿಲ್ಲ, ಕೊಂಬಿಲ್ಲ.
ಬರೋ ಇದು
yalaga ಇದು ನಮ್ಮದು kenguri jawari ಮಿಕ್ಸ್ ಅದಾವ ನೋಡ್ರಿ. ಒಟ್ಟ ಎಲ್ಲ ಎಲ್ಲ ಕೇಳಾತ್ತಾರ ಅವ್ರು.
ನೀನ್ 150 ದುಡಿಯಾಕ ಯಾವಾರ ನಾ ಹೇಳು
ಏ ಅಣ್ಣ, ನೀ 100 800 300 ದುಡ್ಡು ಆಗೋದು ಸೊ ಗುದ್ದಾಡ.
ನಾ ಹೇಳುವಂತ ಯಾವಾರ ಕೇಳಿದ್ರ ಅಂತ ಕೇಳವಲ್ಲೇನೆ.
ಅಣ್ಣ ಏಸದಾವ ಮರಿವು? ಹಾಂ,
ಏ ಅಣ್ಣ, ನೀನು ಸುದ್ದ ಅಂದ್ರೆ ಕೇಳೋದು ಕೊಡ್ಬೇಡ, ಸೊ ಗುದ್ದಾಡ.
19.
19 ಬಿಡ.
ಏನು ಹೇಳಿರಿ ವ್ಯಾಪಾರ?
ಏಳು ಏಳು ರೀ.
7.5 ಅಂತ.
ಹಾಂ ಬರೈ, ಏ 7,000 ಹಂಗೆ ಕೊಡ್ಬ ಇಂಥ 7,000 700 ಕೊಡ್ತಾರ.
ಎಲ್ಲ ಹಾಲು ಕುಡಿಯೋ ಮರಿ. ಹಾಲು ಅಂತೂ ಕಂಪಲ್ಸರಿ ಇವಕ್ಕೆ ಹಾಕಲೇಬೇಕಾಗತ್ತ.
ದುಡಿಯಾಕಿಲ್ಲ ಯಾವಾರ ಆತ.
ಏನಾದ್ರು ಸಿಗ್ತಾ ಭಯ ನಿನಗೆ moli? ಬಂತ ಈ ಮರಿ? ಈ ಮರಿ ಒಂದು ಬಂತು ನೋಡ್ರಿ. ಆದ್ರೆ ಇದು ಸ್ವಲ್ಪ ಕ್ರಾಸ್ ಐತಿ ನೋಡ್ರಿ. ಇದ್ರಾಗ ನಾವು yalaga ಅಂತ ಹೇಳ್ತೀವಿ. ಇದು ಪ್ಯೂರ್ ನೋಡಿದ ಕೂಡಲೇ yalaga ಅಂತ ಅನ್ಸತ್ತ, ಎಳಗನ ಅಂತ ಅನ್ಸತ್ತ. ಕರಿ ಕಣ್ಣು ಐತಿ, ಆದ್ರೆ ಬಾಲ ನೋಡ್ರಿ ಇದು ಇದ್ರ ಮೇಲೆ ಗೊತ್ತಿಡಿತಾರ. ಬಾಲ ಒಂದ್ ಸ್ವಲ್ಪ ಉದ್ದ ಐತಿ, moli ಕ್ರಾಸ್ ಐತ್ರಿ ಇದು. moli ಕ್ರಾಸ್ ಅದ, ಇದು ಸಖತ್ತಾಗೈತಿ. ಕರಿ ಕಣ್ಣ.
ಕರಿ ಕಣ್ಣ, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಐತೆ ನೋಡ್ರಿ ಕೊಂಬ. ಆದ್ರೆ moli ಕ್ರಾಸ್ ಅದ. moli ಕ್ರಾಸ್ ಅದ ಅಣ್ಣ, ಅದೇ ಏನು ಪ್ಯೂರ್ yalaga ಅದ?
ಇಲ್ಲ ಇಲ್ಲ, moli ಕ್ರಾಸ್ ಐತಿ.
ಕ್ರಾಸ್ ಐತಿ. ಎಷ್ಟು ತಿಂಗಳದ ಮರಿ ಇರ್ಬೋದು ಇದು?
ಇದು ಒಂದು 9-10 ತಿಂಗಳು.
9-10 ತಿಂಗಳದ್ದು ನೋಡ್ರಿ. ಹೈಟ್ ನೋಡ್ರಿ ಸಖತ್ತಾಗೈತಿ. ಬೆಳವಣಿಗೆ ನೋಡ್ರಿ ಎಷ್ಟು ಚೆನ್ನಾಗೈತಿ ಅದ್ರ. ಕ್ರಾಸ್ ಅದ. ಏನು ವ್ಯಾಪಾರ ಕೊಡೋದೈತೆ ಆಗೈತ್ರಿ ಅದು?
ಏ ಆಗೈತ್ರಿ ವ್ಯಾಪಾರ.
ಆಗೈತೇನ್ರಿ ಅದ? ಯಾರಿಗಾಗೈತ್ರಿ ಅದು?
ಇದು ಅದೇ ಶೈದಾಗ ಐತ್ರಿ.
ಶಾಹಿದ್ಗೆ ಆಗೈತೇನ್ರಿ ಅದ? ಓಕೆ, ಇದು ಬೆಂಗಳೂರು ಪಾರ್ಟಿಗೆ ವ್ಯಾಪಾರ ಆಗೈತೆ ಅಂತ. ಏನು ಹೇಳಿರಿ ವ್ಯಾಪಾರ? ಏನು ಹೇಳಿರಿ ವ್ಯಾಪಾರ?
20,000.
20,000. ಒಂದಕ್ಕ ಎರಡಕ್ಕ ಜೋಡಿ?
ಒಂದಕ್ಕೆ 20.
20. ಇದು 40. ಯಾರು ಬೇಡೋಗಿದಾರ?
ಬೇಡ ಹೋಗಿದಾರೆ.
ಎಲ್ಲಿವರೆಗೂ ರೀ?
15ರಂಗ ಬೇಡ.
15ರಂಗ. 15ರಂಗ 30,000 ರೂಪಾಯಿ ಜೋಡಿಗೂ ಬೇಡ ಆಗತ್ತಾರ. ನಿಮ್ಮ ಅಂದಾಜ್ ಪ್ರಕಾರ ಎಷ್ಟು ಕೆಜಿ ಇರ್ಬೋದು ರೀ ಒಂದೊಂದು ಕುರಿ?
ಒಂದು 25 ಕೆಜಿ ಮಾಂಸ.
ಇನ್ನೊಂದು
ಈಗ ಏಟ 45 40 ಕೆಜಿ.
ಜೀವಂತ ತೂಕ 40 45 ಅನ್ನತ್ತೀರಿ. 25 ಕೆಜಿ ಮಾಂಸ ಬರ್ಬತ್ತ. ಆದ್ರೆ ಸಾಕಾಣಿಕೆ ಮಾಡುವಂತ ಇದ್ರೆ ಕಟಿಂಗ್ ಮಾಲ್ ಮಟನ್ ಪರ್ಪಸ್ಗೆ ಒಳ್ಳೇದು, ಪರವಾಗಿಲ್ಲ. ಇದು ಕೂಡ ಸಖತ್ತಾಗೈತೆ ನೋಡ್ರಿ, ನನಗೆ ಇಷ್ಟ ಆಗ್ತದೆ. ಸಿಂಟೆಕ್ಸ್ಗೆ ಅರ್ಧ ಮಾಡಿದಾರೆ, ಆಮ್ಯಾಗ ಒಂದು 4 ಆ್ಯಂಗಲ್ ಕಟ್ ಮಾಡಿ ಈ ಥರ ಮಾಡಿದಾರೆ ನೋಡ್ರಿ. ಕುರಿಗೆ ವೇಸ್ಟೇಜ್ ಮಾಡೋದಿಲ್ಲ, ಸಖತ್ತಾಗಿ ವೆಲ್ಡಿಂಗ್ ಮಾಡಿದಾರೆ ನೋಡ್ರಿ. ಇದು ಆ್ಯಂಗಲ್ ಇವು ಒಳಗೆ ಹೋಗಿ ಮೇವು ತಿಂತಾವೆ ಸಣ್ಣ ಮರಿಗೆ, ಇದು ದೊಡ್ಡ ಮರಿಗೆ ಆಗ್ತಾವೆ.
ಎತ್ತಿನ ಮಾಡ್ಯಾರ ಬೇಡ್ತಾರ.